ಎಲ್ಲರಿಗೂ ನಮಸ್ಕಾರ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇತ್ತೀಚಿನ ಒಂದು ಬೆಳವಣಿಗೆಯನ್ನು ನಾವು ಆ, ಗಮನಿಸೋಣ ಬನ್ನಿ. ಏನಿದೆ ಅಂತ ನೋಡ್ತಾ ಹೋಗೋಣ ಡೀಟೇಲ್ ಆಗಿ. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಸಮಸ್ತ ಶಿಕ್ಷಕರ ಆದ್ಯ ಗಮನಕ್ಕೆ ಏನಪ್ಪ ಅಂತಂದರೆ, ಸೊ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಮಾಡುವಾಗ ಐವತ್ತು ಪ್ರತಿಶತ ಹುದ್ದೆಗಳನ್ನು ನೇರ ನೇಮಕಾತಿಯ ಮೂಲಕ ಮಾಡ್ಕೊಳ್ತಾರೆ ಹಾಗೂ ಉಳಿದ ಐವತ್ತು ಪ್ರತಿಶತ ಹುದ್ದೆಗಳನ್ನು ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ಬಡ್ತಿ ನೀಡುವ ಮೂಲಕ ಅವುಗಳನ್ನು ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಪ್ರೌಢಶಾಲಾ ಶಿಕ್ಷಕರ ನೇಮ ಶಿಕ್ಷಕರ ಹುದ್ದೆಗಳನ್ನು ಬಡ್ತಿ ಮೂಲಕವೂ ಕೂಡ ಭರ್ತಿ ಮಾ ಭರ್ತಿ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಪ್ಪ ಅಂತಂದರೆ, ಪಿ ಎಸ್ ಟಿ ಶಿಕ್ಷಕರು, ಪಿ ಎಸ್ ಟಿ ಅಂದರೆ ಒಂದರಿಂದ ಐದನೇ ತರಗತಿಗೆ ಇರ್ತಾರೆ. ಸೊ ಆ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಿಗೆ ತರ್ಟಿ ಪರ್ಸೆಂಟೇಜು ಹುದ್ದೆಗಳು ಮೀಸಲಾಗಿರ್ತವೆ. ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಿಗೆ ಫಿಫ್ಟೀನ್ ಪರ್ಸೆಂಟ್ ಹುದ್ದೆಗಳು ಮೀಸಲಾಗಿರ್ತವೆ. ಸೊ ಉಳಿದವು ಏನಾಗಿರ್ತವಪ್ಪ ಅಂತಂದರೆ, ಕ್ರಾಫ್ಟ್ ಶಿಕ್ಷಕರಿಗೆ, ಸಂಗೀತ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಹಾಗೂ ನರ್ಸರಿ ಶಿಕ್ಷಕರಿಗೆ ಏನಾಗಿರ್ತಪ್ಪ ಅಂತಂದರೆ ಮುಂಬಡ್ತಿಯಲ್ಲಿ ಮೀಸಲಾತಿಯನ್ನು ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯಲ್ಲಿ ಫಿಫ್ಟಿ ಪರ್ಸೆಂಟೇಜು ಪ್ರಮೋಷನ್ ಮತ್ತು ಫಿಫ್ಟಿ ಪರ್ಸೆಂಟೇಜ್ ಏನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ನೇರ ನೇಮಕಾತಿಯ ಮೂಲಕ ಮಾಡ್ಕೊಳ್ತಾ ಇದ್ದಾರೆ.